ಸದಸ್ಯರಿಗೂ, ಊರಿನ ಹಿರಿಯರಿಗೂ ಮತ್ತು ಆಡಳಿತ ವರ್ಗದವ್ರಿಗೂ, ಪತ್ರಿಕಾ ಮಾಧ್ಯಮದವ್ರಿಗೂ, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಮತ್ತು ಶಾಲಾ ಮಕ್ಕಳಲ್ಲಿ ಈ ಸಂವಿಧಾನ ಅಂದ್ರೆ ಏನು ಅನ್ನೋದು ತುಂಬಾ ಸಂಕ್ಷಿಪ್ತವಾಗಿ ತಿಳಿಸ್ಕೊಟ್ಟಿದ್ದಾರೆ ನಮ್ಮ ಹಿರಿಯರು ಕಿರಿಯರು ಎಲ್ಲ. ಏನು ಮೊದಲು ಸಂವಿಧಾನ ಅಂತ ತಿಳ್ಕೊಬೇಕಾದ್ರೆ ನೀವು ಅಂಬೇಡ್ಕರ್ ಚರಿತ್ರೆಯನ್ನು ಓದ್ಬೇಕು. ಮೊದಲು ಸಂವಿಧಾನ ಅಥವಾ ಕಾನೂನನ್ನ ನಿಮ್ಗೇನಾದ್ರೂ ತಿಳ್ಕೊಬೇಕು ಅಂತಂದ್ರೆ ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯನ್ನ ತಿಳ್ಕೊಬೇಕು. ಯಾಕೆ ಜೀವನ ಚರಿತ್ರೆಯನ್ನು ತಿಳ್ಕೊಬೇಕು ಅಂದ್ರೆ ಅವರ ಬಿದ್ದ ಕಷ್ಟ ಮತ್ತು ಕಾರ್ಪಣ್ಯಗಳನ್ನ ಒಂದೊಂದು ಹಂತವಾಗಿ ಒಂದೊಂದು ಅಧಿನಿಯಮದಲ್ಲಿ ಸೇರಿಸ್ತಾ ಬರ್ತಾರೆ. ಅವರು ಅಷ್ಟೊಂದು ಕಷ್ಟಪಟ್ಟು ಆ ಸಂವಿಧಾನವನ್ನ ಯಾಕೆ ಅಷ್ಟು ಅದ್ಭುತ ರೂಪದಲ್ಲಿ ಬಂದಿದೆ ಅಂತಂದ್ರೆ ಅವರು ಬಿದ್ದಿರುವ ಕಷ್ಟಗಳು, ಈ ಸಮಾಜದಲ್ಲಿ ಅವ್ರನ್ನ ನೋಡಿದಂತ ಹೆಚ್ಚು ಕಮ್ಮಿಗಳು, ಅವ್ರಿಗೆ ಕೊಟ್ಟಂತ ತೊಂದರೆಗಳು, ಅದನ್ನ ಒಂದೊಂದೇ ಒಂದೊಂದೇ ಅಧಿನಿಯಮದಲ್ಲಿ ಸೇರಿಸ್ತಾ ಬರ್ತಾರೆ. ಅದಕ್ಕಾಗಿ ನಾವು ಸಂವಿಧಾನವನ್ನ ಅರ್ಥ ಮಾಡ್ಕೋಬೇಕು ಅಂತಂದ್ರೆ ಮೊದಲು ಅಂಬೇಡ್ಕರ್ ಅವರ ಜೀವನ ಚರಿತ್ರೆಯನ್ನ ಓದ್ಬೇಕು. ಏನು ಈಗ ಸಂವಿಧಾನವನ್ನ ಒಂದು ಲಕ್ಷ ಹದಿನೇಳು ಸಾವಿರದ ಮುನ್ನೂರ ಅರವತ್ತೊಂಬತ್ತು ಪದಗಳಲ್ಲಿ ಮತ್ತು ಹಿಂದಿ ಇಂಗ್ಲಿಷ್ ಅಲ್ಲಿ ಬರೆದಿಟ್ಟಿದ್ದಾರೆ, ಅದನ್ನ ಭದ್ರಪಡಿಸಿದ್ದಾರೆ. ಅದನ್ನ ನ್ಯಾಯಾಂಗ, ಕಾರ್ಯಾಂಗ, ರಾಜ್ಯಾಂಗ ಈ ಭಾರತದಲ್ಲಿ ಯಾಕೆ ನಡ್ಕೋಬೇಕು ಅಂತ ಹೇಳ್ಬಿಟ್ಟು ಸಂಕ್ಷಿಪ್ತವಾದ ವಿವರ ಅದರಲ್ಲಿದೆ. ನಾವು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿವಸ ಕಷ್ಟಪಟ್ಟು ಬರೆದ ಈ ಸಂವಿಧಾನವನ್ನ ಇಲ್ಲಿ ತನಕ ಯಾಕೆ ಈ ಅಧಿಕಾರಿಗಳು ಎತ್ಕೊಂಡ್ ಬಂದಿದ್ದಾರೆ ಅಥವಾ ಈ ಘನ ಸರ್ಕಾರ ಯಾಕೆ ಇಲ್ಲಿವರೆಗೂ ಎತ್ಕೊಂಡ್ ಬಂದಿದೆ ಅಂದ್ರೆ ಓದು ಬಾ ಸಂವಿಧಾನ ಅಂತ. ನಿಮಗೆ ಓದು ಬಾ ಸಂವಿಧಾನ ಅನ್ನೋ ಕಾರ್ಯಕ್ರಮದಡಿಯಲ್ಲಿ ಎಲ್ಲರೂ ಓದ್ಬೇಕು, ಅದರಂತೆ ಬದುಕಬೇಕು, ಅದರಂತೆ ಜೀವನ ನಡೆಸಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ತನಕ ಬಂದಿದ್ದಾರೆ. ಅದನ್ನ ನಿಮ್ಮೆಲ್ಲರಿಗೂ ಪ್ರಸ್ತುತಪಡಿಸುವಂತ ಕಾರ್ಯಕ್ರಮ ನಮ್ಮ ಗ್ರಾಮ ಪಂಚಾಯತಿಯ ವತಿಯಿಂದ ನಡೀತಾ ಇದೆ. ದಯವಿಟ್ಟು ಇಷ್ಟೆಲ್ಲ ಸಹಕಾರ ಕೊಡ್ತಾ ಇರ್ತಂತ ಹಿರಿಯರು, ಕಿರಿಯರು, ಪತ್ರಿಕಾ ಮಾಧ್ಯಮದವರು ಈ ಓದು ಬಾ ಕಾರ್ಯಕ್ರಮವನ್ನು ಇಷ್ಟು ಅದ್ಭುತವಾಗಿ ನಡೆಸ್ಕೊಟ್ಟಿರ್ತೀರಾ. ಮತ್ತು ಈಗ ಅಂಬೇಡ್ಕರ್ಗೆ ತುಂಬಾ ಪ್ರೀತಿಯಾದ ಮತ್ತು ಅದು ಅವರ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಕ್ಕಂತ ಆರ್ಟಿಕಲ್ ಯಾವುದು ಅಂದ್ರೆ ಆರ್ಟಿಕಲ್ ತರ್ಟಿ ಟೂ. ಯಾಕೆ ತರ್ಟಿ ಟೂ ನ ಅವ್ರು ಇಷ್ಟ ಪಡ್ತಾ ಇದ್ರು ಅಂತಂದ್ರೆ, ಒಬ್ಬ ಸಾಮಾನ್ಯ ವ್ಯಕ್ತಿ, ಒಂದು ಮಗು ಅಥವಾ ಒಬ್ಬ ಯಾರೋ ಹುಚ್ಚ ಕೂಡ ಉಚ್ಚ ನ್ಯಾಯಾಲಯಕ್ಕೆ ಹೋಗಿ ಕೇಸ್ ಹಾಕ್ಬೋದು ಅಂತದೊಂದು ಬರ್ದದ್ದು ಆರ್ಟಿಕಲ್ ತರ್ಟಿ ಟೂನ. ಯಾಕೆ ಅದನ್ನ ಸಾಯೋ ತನಕ ಪ್ರೀತಿಸ್ತಾ ಇದ್ರು ಅಂತಂದ್ರೆ, ಕಟ್ಟ ಕಡೆ ವ್ಯಕ್ತಿಯು ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸ್ ಹಾಕ್ಬೋದು ಅನ್ನೋ ಒಂದು ಆರ್ಟಿಕಲ್ ತರ್ಟಿ ಟೂ. ಅದಕ್ಕೆ ಅವರು ಸಾಯೋ ತನಕ ಅದನ್ನ ಪ್ರೀತಿಸ್ತಾ ಇದ್ರು. ಹಾಗೆ ದ್ವೇಷಿಸ್ತಾ ಇದ್ರು ಒಂದು ವಿಷಯನ್ನ ಸಾಯೋ ತನಕ. ಯಾವ್ದು ಅಂತಂದ್ರೆ, ನನ್ನ ಜನಾಂಗಕ್ಕೆ ಬೇರೆ ದೇಶ ಕೊಟ್ಬಿಡ್ಲಿ ಅಂತ ಹೇಳ್ಬಿಟ್ಟು. ಅದು ಕೊಡದೇ ಇದ್ದಾಗ ಅವ್ರು ಸಾಯೋ ತನಕ ಅದನ್ನ ದ್ವೇಷಿಸ್ತಾನೇ ಬಂದ್ರು. ಎರಡು ಪ್ರೀತಿಯಿಂದ ಬರೆದಿದ್ದು ಆರ್ಟಿಕಲ್ ತರ್ಟಿ ಟು ಒಂದು ದ್ವೇಷಿಸ್ತಾ ಇದ್ದಿದ್ದು ಪ್ರತ್ಯೇಕ ದೇಶವನ್ನ ಕೊಳ್ಳಿಲ್ಲ ಅಂತ ಹೇಳ್ಬಿಟ್ಟು. ಆದ್ರೆ ಈ ಕಾನೂನು ಯಾಕೆ ತಿಳ್ಕೋಬೇಕು, ನಾವು ಯಾಕೆ ಅದ್ರ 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 ಕೈ ಕೆಳಗಡೆ ಕೆಲಸ ಮಾಡ್ಬೇಕು ಅಥವಾ ಬದುಕಬೇಕು ಅಂತಂದ್ರೆ, ಆ ಮುನ್ನೂರ ತೊಂಬತ್ತೈದು ವಿಧಿಗಳಲ್ಲಿ ಒಂದರಿಂದ ನೂ ಇನ್ನೂರ ಇಪ್ಪತ್ತೆರಡರ ತನಕ ಓದ್ಕೊಂಡ್ಬಿಟ್ರೆ ಮತ್ತೆ ಯಾರು ನಿಮ್ಮನ್ನ ಕೈ ಅಡ್ಡ ಇಡೋಕ್ಕೂ ಆಗಲ್ಲ, ನಿಮ್ಮ ಕೆಲಸ ಕಾರ್ಯಗಳಿಗೆ ಅಡ್ಡಿ ಬರೋಕ್ಕೂ ಆಗಲ್ಲ. ಅಷ್ಟೊಂದು ಸಂಕ್ಷಿಪ್ತವಾಗಿದೆ. ನೂ ಇನ್ನೂರ ಇಪ್ಪತ್ತೆರಡರವರೆಗೂ ನಾವ್ ಯಾಕೆ ಬದುಕ್ಬೇಕು, ಹೆಂಗ್ ಹೋಗ್ಬೇಕು, ಯಾವ ರೀತಿ ಕೆಲಸ ಮಾಡ್ಬೇಕು, ಯಾರನ್ನ ಯಾವ ರೀತಿ ಗೌರವ ಕೊಡ್ಬೇಕು, ಯಾರಿಗೆ ಯಾವ ರೀತಿ ಮರ್ಯಾದೆ ಕೊಡ್ಬೇಕು ಎಲ್ಲವನ್ನು ಅದ್ರೊಳಗೆ ತಿಳಿಸಿದ್ದಾರೆ. ಆದ್ರಿಂದ ಸಂವಿಧಾನದ ಮಹತ್ವವನ್ನು, ಸಂವಿಧಾನವನ್ನು ಬರ್ದ ಬರ್ದಿರ್ತಕ್ಕಂಥ ಈ ಅಂಬೇಡ್ಕರ್ ಅವರಿಗೆ ಈ ದಿನ ನಮ್ಮ ಈ ವಯಸ್ಸುಗಳಲ್ಲಿ ಇಷ್ಟೊಂದು ಅದ್ಧೂರಿಯಾಗಿ ನಡೆದದ್ದು ನಮ್ಮ ಅದೃಷ್ಟ ಅಂತ ಭಾವಿಸ್ತೀವಿ. ಹಾಗಾಗಿ.